ದಕ್ಷ ಪ್ರಜಾಪತಿಗೆ ಅನೇಕ ಹೆಣ್ಣು ಮಕ್ಕಳಿದ್ದರು. ಆತನ ಎಲ್ಲ ಹೆಣ್ಣು ಮಕ್ಕಳು ಪ್ರತಿಭಾವಂತರಾಗಿದ್ದರು ಹಾಗೂ ಸುಂದರಿಯರಾಗಿದ್ದರು. ಆದರೂ ಪ್ರಜಾಪತಿ ದಕ್ಷನಿಗೆ ಸಮಾಧಾನವಿರಲಿಲ್ಲ. ತನಗೆ ಸರ್ವಶಕ್ತಳಾದ ವಿಜಯಶಾಲಿಯಾದ ಹೆಣ್ಣು ಮಗಳು ಬೇಕೆಂಬ ಆಸೆ ಅವನದಾಗಿತ್ತು. ಆದ್ದರಿಂದ ಪ್ರಜಾಪತಿ ದಕ್ಷ ಸರ್ವಶಕ್ತ ಪುತ್ರಿಗಾಗಿ ಕಠಿಣ ತಪಸ್ಸನ್ನು ಕೈಗೊಳ್ಳುತ್ತಾನೆ. ದಕ್ಷನ ಭಕ್ತಿಗೆ ಭಗವತಿ ಆದ್ಯಾದೇವಿ ಪ್ರತ್ಯಕ್ಷಳಾಗಿ ಆತನ ಬಯಕೆ ಏನೆಂಬುದನ್ನು ತಿಳಿದುಕೊಳ್ಳುತ್ತಾಳೆ. ಆಗ ಆದ್ಯಾದೇವಿಯು ತಾನೇ ನಿನ್ನ ಮಗಳಾಗಿ ಜನಿಸುತ್ತೇನೆ ಎಂದು ಹೇಳುತ್ತಾಳೆ. ಹಾಗೇನೆ ತನ್ನನ್ನು ಸತಿಯೆಂದು ನಾಮಕರಣ ಮಾಡೆಂದು ಹೇಳುತ್ತಾಳೆ. ನಂತರ ಸತಿಯು ದಕ್ಷ ಪ್ರಜಾಪತಿಯ ಮಗಳಾಗಿ ಹುಟ್ಟುತ್ತಾಳೆ. ಪ್ರಜಾಪತಿ ದಕ್ಷನ ಎಲ್ಲ ಹೆಣ್ಣು ಮಕ್ಕಳಲ್ಲಿ ಸತಿದೇವಿಯು ಅತ್ಯಂತ ಅಲೌಕಿಕ ಶಕ್ತಿಯನ್ನು ಹೊಂದಿದ್ದಳು. ಬಾಲ್ಯದಲ್ಲೇ ಆಕೆಯು ತನ್ನ ಅಲೌಕಿಕ ಶಕ್ತಿಯಿಂದ ಮಾಡಿದ ಅದ್ಭುತಗಳನ್ನು ನೋಡಿ ಸ್ವತಃ ದಕ್ಷನೇ ಆಶ್ಚರ್ಯಚಕಿತನಾಗಿದ್ದನು. ಸತಿಯು ವಿವಾಹದ ವಯಸ್ಸಿಗೆ ಬಂದಾಗ ಆಕೆಗೊಂದು ಮದುವೆ ಮಾಡಿಸಬೇಕೆಂಬ ಹಂಬಲ ದಕ್ಷನಿಗೆ ಉಂಟಾಗುತ್ತದೆ. ಆಗ ಪ್ರಜಾಪತಿ ದಕ್ಷನು ಬ್ರಹ್ಮನ ಬಳಿ ಉತ್ತಮ ವರನನ್ನು ಸೂಚಿಸುವಂತೆ ಕೇಳಿಕೊಳ್ಳುತ್ತಾನೆ. ಬ್ರಹ್ಮದೇವ ಸತಿ ಆದ್ಯಾಳ ಅವತಾರ. ಆದ್ಯ ಎಂದರೆ ಆದಿಶಕ್ತಿ. ಹಾಗಾಗಿ ಆಕೆಯನ್ನು ಶಿವನಿಗೆ ಕೊಟ್ಟು ವಿವಾಹ ಮಾಡುವಂತೆ ಸೂಚಿಸುತ್ತಾನೆ. ಬ್ರಹ್ಮನ ಸಲಹೆಯ ಮೇರೆಗೆ ದಕ್ಷನು ತನ್ನ ಮಗಳು ಸತಿಯನ್ನು ಶಿವನೊಂದಿಗೆ ವಿವಾಹ ಮಾಡಿಸುತ್ತಾನೆ. ಸತಿಯು ಕೈಲಾಸದಲ್ಲಿ ಶಿವನೊಂದಿಗೆ ವಾಸಿಸಲು ಆರಂಭಿಸುತ್ತಾಳೆ. ಆದರೆ ಒಂದು ಆಕಸ್ಮಿಕ ಘಟನೆಯಿಂದಾಗಿ ಪ್ರಜಾಪತಿ ದಕ್ಷನ ಮನಸ್ಸಿನಲ್ಲಿ ಶಿವನ ಕುರಿತು ದ್ವೇಷದ ಕಿಚ್ಚು ಉದ್ಭವವಾಯಿತು. ಏನೆಂದರೆ, ಒಮ್ಮೆ ದೇವಲೋಕದಲ್ಲಿ ಬ್ರಹ್ಮನು ಧರ್ಮದ ಕುರಿತು ವ್ಯವಹರಿಸಲು ಸಭೆಯನ್ನು ಕರೆಯುತ್ತಾನೆ. ಸಭೆಯಲ್ಲಿ ಎಲ್ಲ ಉನ್ನತ ವರ್ಗದ ದೇವಾನುದೇವತೆಗಳು ಪಾಲ್ಗೊಂಡಿದ್ದರು. ಅದರಲ್ಲಿ ಪರಶಿವನೂ ಕೂಡ ಇದ್ದನು. ಸಭೆ ಆರಂಭವಾಗುತ್ತಿದ್ದಂತೆ ಪ್ರಜಾಪತಿ ದಕ್ಷ ಸಭೆಗೆ ಆಗಮಿಸುತ್ತಾರೆ. ಆ ಸಂದರ್ಭದಲ್ಲಿ ಸಭೆಯಲ್ಲಿದ್ದ ಎಲ್ಲ ದೇವಾನುದೇವತೆಗಳು ಎದ್ದು ದಕ್ಷನಿಗೆ ಗೌರವವನ್ನು ಸೂಚಿಸುತ್ತಾರೆ. ಆದರೆ ಪರಶಿವ ಮಾತ್ರ ಎದ್ದು ನಿಲ್ಲುವುದಿಲ್ಲ. ಇದರಿಂದ ಅವಮಾನಗೊಂಡ ದಕ್ಷನು ಶಿವನನ್ನು ದ್ವೇಷಿಸಲು ಆರಂಭಿಸುತ್ತಾನೆ ಹಾಗೂ ಶಿವನ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳಲು ಕಾಯುತ್ತಿರುತ್ತಾನೆ.
ಒಮ್ಮೆ ಪರಶಿವ ಮತ್ತು ಸತೀದೇವಿ ಕೈಲಾಸದಲ್ಲಿ ಕುಳಿತು ಪರಸ್ಪರ ಸಂಭಾಷಣೆಯಲ್ಲಿ ತೊಡಗಿದ್ದಾಗ ಆಕಾಶದಲ್ಲಿ ಅನೇಕ ದೇವರ ವಾಹನಗಳು ಹಾರಾಡತೊಡಗುತ್ತದೆ. ದೇವತೆಗಳು ತಮ್ಮ ವಾಹನದಲ್ಲಿ ಪ್ರಜಾಪತಿ ದಕ್ಷನ ಅರಮನೆಯತ್ತ ಹೋಗುತ್ತಿದ್ದರು. ಇದನ್ನು ಕಂಡ ಸತೀದೇವಿ ಪರಶಿವನಲ್ಲಿ, ಸ್ವಾಮಿ, ಈ ಎಲ್ಲ ದೇವಾನುದೇವತೆಗಳು ಎಲ್ಲಿಗೆ ಹೊರಟಿದ್ದಾರೆ ಎಂದು ಪ್ರಶ್ನಿಸುತ್ತಾಳೆ. ಆಗ ಶಿವನು, ನಿಮ್ಮ ತಂದೆ ದಕ್ಷರು ದೊಡ್ಡ ಯಜ್ಞವೊಂದನ್ನು ಹಮ್ಮಿಕೊಂಡಿದ್ದಾರೆ. ಆ ಯಜ್ಞಕ್ಕೆ ಸಂಪೂರ್ಣ ದೇವಗಣವೇ ಪಾಲ್ಗೊಳ್ಳಲು ಹೋಗುತ್ತಿದ್ದಾರೆ ಎಂದು ಉತ್ತರಿಸುತ್ತಾನೆ. ಸತಿ ಶಿವನು ಹೋಗದಿರುವುದನ್ನು ಕಂಡು ಶಿವನಲ್ಲಿ, ನೀವು ಯಜ್ಞಕ್ಕೆ ಹೋಗುವುದಿಲ್ಲವೇ? ನನ್ನ ತಂದೆ ನಿಮ್ಮನ್ನು ಆಹ್ವಾನಿಸಲಿಲ್ಲವೇ ಎಂದು ಕೇಳುತ್ತಾಳೆ. ಆಗ ಶಿವನು, ನಿನ್ನ ತಂದೆ ನನ್ನನ್ನು ದ್ವೇಷಿಸುತ್ತಾರೆ, ಹಾಗಾಗಿ ನನ್ನನ್ನು ಆಹ್ವಾನಿಸಲಿಲ್ಲ ಎನ್ನುತ್ತಾನೆ. ಸತೀದೇವಿಯ ಮನಸ್ಸಿನಲ್ಲಿ ತಾನು ತವರಿಗೆ ಹೋಗಬೇಕು, ಯಜ್ಞಕ್ಕೆ ನನ್ನೆಲ್ಲ ಸಹೋದರಿಯರು ಬಂದಿರುತ್ತಾರೆ, ನಾನು ಅವರೊಂದಿಗೆ ಸಮಯ ಕಳೆಯಬೇಕು, ಅವರೊಂದಿಗೆ ಮಾತನಾಡಬೇಕೆನ್ನಿಸುತ್ತಿದೆ, ನಾನು ಯಜ್ಞಕ್ಕೆ ಹೋಗಲೇ ಎಂದು ಶಿವನನ್ನು ಕೇಳುತ್ತಾಳೆ. ಆಗ ಶಿವನು, ಕರೆಯದೆ ಬೇರೆಯವರ ಮನೆಗೆ ಹೋಗುವುದು ಸೂಕ್ತವಲ್ಲ, ಇದರಿಂದ ನಿನ್ನನ್ನು ಅವಮಾನಿಸಬಹುದು, ಹಾಗಾಗಿ ಹೋಗದಿರುವುದೇ ಒಳ್ಳೆಯದು ಎಂದು ಹೇಳುತ್ತಾನೆ. ಪರಶಿವನು ಸತಿಗೆ ಎಷ್ಟೇ ಬುದ್ಧಿವಾದವನ್ನು ಹೇಳಿದರೂ ಅವಳು ತಾನು ಹೋಗಲೇಬೇಕೆಂದು ಹಠ ಹಿಡಿಯುತ್ತಾಳೆ. ಒಂದು ಹುಡುಗಿ ಮದುವೆಯಾಗಿ ತವರು ಮನೆಯನ್ನು ತೊರೆದ ಮೇಲೆ ಅವಳಿಗೆ ಗಂಡನ ಮನೆಯೇ ಸರ್ವಸ್ವ. ಗಂಡನ ಮನೆಗೆ ಬಂದ ಮೇಲೆ ನಿನ್ನ ತವರು ಮನೆಯ ಸಂಬಂಧ ಅಂತ್ಯವಾಗುತ್ತದೆ. ಆದ್ದರಿಂದ ದಕ್ಷರು ನಿನ್ನನ್ನು ಯಜ್ಞಕ್ಕೆ ಆಹ್ವಾನಿಸದೆ ನೀನು ಅಲ್ಲಿಗೆ ಹೋಗುವುದು ಬೇಡವೆಂದು ಶಿವನು ಹೇಳುತ್ತಾನೆ. ಆದರೂ ಸತಿ ಶಿವನಲ್ಲಿ ಹಠ ಹಿಡಿಯುತ್ತಾಳೆ. ಶಿವನು ಆಕೆಯ ಮಾತಿಗೆ ಒಪ್ಪಿ ತನ್ನ ಗಣಗಳಲ್ಲಿ ಒಂದಾದ ವೀರಭದ್ರನನ್ನು ಸತಿಯೊಂದಿಗೆ ಕಳಿಸುತ್ತಾನೆ. ಸತೀದೇವಿಯು ತವರು ಮನೆಯಲ್ಲಿ ಪ್ರವೇಶಿಸುತ್ತಿದ್ದಂತೆ ಆಕೆಯ ಕುಟುಂಬದ ಸದಸ್ಯರು ಯಾರೂ ಕೂಡ ಆಕೆಯೊಂದಿಗೆ ಸರಿಯಾಗಿ ವರ್ತಿಸುವುದಿಲ್ಲ. ಸತಿಯನ್ನು ಆಕೆಯ ಸಹೋದರಿಯರು ಮಾತೂ ಕೂಡ ಆಡಿಸುವುದಿಲ್ಲ. ಪ್ರಜಾಪತಿ ದಕ್ಷ ಮಗಳನ್ನು ನೋಡುತ್ತಿದ್ದಂತೆ ಎಲ್ಲರ ಮುಂದೆ, ನೀನು ನನ್ನನ್ನು ಅವಮಾನಿಸಲು ಇಲ್ಲಿಗೆ ಬಂದಿದ್ದೀಯಾ? ನಿನ್ನ ಸಹೋದರಿಯರನ್ನು ನೋಡು, ಅವರ ಬಟ್ಟೆಯನ್ನು ನೋಡು, ಅವರ ಅಲಂಕಾರವನ್ನು ನೋಡು, ಎಷ್ಟು ವೈಭವೀಪೂರ್ಣವಾಗಿದೆ. ಆದರೆ ನೀನು ಹುಲಿಯ ಚರ್ಮದೊಂದಿಗೆ ಇಲ್ಲಿಗೆ ಬಂದಿದ್ದೀಯಾ? ನಿನ್ನ ಪತಿ ಸ್ಮಶಾನವನ್ನು ಕಾಯುವವನು, ಅವನಿಗೆ ಹುಲಿಯ ಚರ್ಮ ಬಿಟ್ಟರೆ ಬೇರಾವ ಬಟ್ಟೆಯೂ ಇಲ್ಲವೆಂದು ಸತಿಯನ್ನು ಅವಮಾನಿಸುತ್ತಾನೆ. ತಂದೆಯ ಮಾತುಗಳನ್ನು ಕೇಳಿ ಸತಿಯ ಹೃದಯವೇ ಒಡೆದು ಚೂರು ಚೂರಾಗುತ್ತದೆ. ಆಕೆಯ ಕಣ್ಣೀರು ನೆಲವನ್ನು ಅಪ್ಪಳಿಸುತ್ತದೆ. ನಾನು ನನ್ನ ಪತಿ ಹೇಳಿದ ಮಾತುಗಳನ್ನು ಕೇಳಬೇಕಿತ್ತು ಎಂದು ಚಿಂತೆಗೆ ಒಳಗಾಗುತ್ತಾಳೆ.
ತಂದೆಯಿಂದ ಅವಹೇಳನಕಾರಿ ಮಾತುಗಳನ್ನು ಕೇಳಿಸಿಕೊಂಡ ನಂತರವೂ ಸತಿ ಮೌನಿಯಾಗಿದ್ದಳು. ತಂದೆಯ ವಿರುದ್ಧ ಒಂದು ಮಾತನ್ನು ಆಡದೆ ಯಜ್ಞ ನಡೆಯುವಲ್ಲಿಗೆ ಹೋಗುತ್ತಾಳೆ. ಯಜ್ಞದಲ್ಲಿ ಎಲ್ಲ ದೇವಾನುದೇವತೆಗಳು, ಋಷಿಮುನಿಗಳು ಪಾಲ್ಗೊಂಡಿದ್ದರು. ಆದರೆ ಪರಶಿವನು ಮಾತ್ರ ಇರಲಿಲ್ಲ. ಆದ್ದರಿಂದ ಸತಿ ತನ್ನ ತಂದೆಯನ್ನು ಕುರಿತು, ನೀವು ಎಲ್ಲ ದೇವರನ್ನು ಯಜ್ಞಕ್ಕೆ ಆಹ್ವಾನಿಸಿದ್ದೀರಿ, ಆದರೆ ತನ್ನ ಪತಿ ಶಿವನನ್ನು ಯಾಕೆ ಆಹ್ವಾನಿಸಲಿಲ್ಲವೆಂದು ಪ್ರಶ್ನಿಸುತ್ತಾಳೆ. ಆಗ ಪ್ರಜಾಪತಿ ದಕ್ಷನು ಹೆಮ್ಮೆಯಿಂದ, ನಿನ್ನ ಪತಿ ಶಿವನನ್ನು ನಾನು ದೇವನೆಂದು ಪರಿಗಣಿಸುವುದಿಲ್ಲ. ಆತನು ಸ್ಮಶಾನವನ್ನು ಕಾಯುವ ಕಾವಲಿಗ, ಹುಲಿಯ ಚರ್ಮದ ವಸ್ತ್ರ, ಕುತ್ತಿಗೆಯಲ್ಲಿ ಸತ್ತವರ ರುಂಡವನ್ನು ಧರಿಸುವ ವಿಚಿತ್ರ ವ್ಯಕ್ತಿ. ಅವನು ದೇವರುಗಳ ಸಾಲಿನಲ್ಲಿ ಕುಳಿತುಕೊಳ್ಳಲು ಯೋಗ್ಯನಲ್ಲ ಎಂದು ಅವಮಾನಿಸುತ್ತಾನೆ. ತಂದೆಯು ತನ್ನ ಪತಿಯನ್ನು ದೇವಾನುದೇವತೆಗಳ ಮುಂದೆ ಅವಮಾನಿಸುತ್ತಿರುವುದನ್ನು ಕಂಡು ಸತಿಯು ಕೋಪಗೊಳ್ಳುತ್ತಾಳೆ. ಆಕೆಯ ಕೋಪಕ್ಕೆ ಮಿತಿಯೇ ಇಲ್ಲವಾಗುತ್ತದೆ. ತಂದೆಯನ್ನು ಕುರಿತು, ನೀವು ನನ್ನ ಪತಿಯನ್ನು ಅವಮಾನಿಸಿದರೆ ಅವರಿಗೆ ಕ್ಷಣದಲ್ಲಿ ಇಡೀ ಬ್ರಹ್ಮಾಂಡವನ್ನೇ ನಾಶಗೊಳಿಸುವಷ್ಟು ಶಕ್ತಿ ಇದೆ. ತನ್ನ ಪತಿ ಸ್ವರ್ಗಾಧಿಪತಿ. ಯಾವುದೇ ಮಹಿಳೆ ತನ್ನ ಪತಿಗಾಗುತ್ತಿರುವ ಅವಮಾನವನ್ನು ಕಂಡು ಸುಮ್ಮನಿರುತ್ತಾಳೋ ಆಕೆ ನರಕವನ್ನು ಸೇರುತ್ತಾಳೆ. ಭೂಮಿಯೇ ಕೇಳಿ, ಸ್ವರ್ಗವೇ ಕೇಳಿ, ದೇವಾನುದೇವತೆಗಳೇ ಕೇಳಿ, ನನ್ನ ತಂದೆ ನನ್ನ ಪತಿಯನ್ನೇ ಅವಮಾನಿಸಿದ್ದಾರೆ. ಇದರಿಂದ ನನಗೆ ಒಂದು ಕ್ಷಣ ಕೂಡ ಬದುಕಲು ಇಷ್ಟವಿಲ್ಲವೆಂದು ಹೇಳುತ್ತಾ ತಂದೆ ಆಯೋಜಿಸಿದ ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನೇ ತ್ಯಜಿಸುತ್ತಾಳೆ. ಯಜ್ಞ ಮಂಟಪದಲ್ಲಿ ಗದ್ದಲ ಸೃಷ್ಟಿಯಾಯಿತು. ದಕ್ಷನ ವಿರುದ್ಧ ಆಕ್ರೋಶ ವ್ಯಕ್ತವಾದವು. ದೇವಾನುದೇವತೆಗಳು ಸತೀದೇವಿಯ ಉರಿಯುತ್ತಿರುವ ದೇಹವನ್ನು ಕಂಡು ಎದ್ದು ನಿಂತರು. ಕೋಪದಿಂದ ಉರಿಯುತ್ತಿರುವ ವೀರಭದ್ರನು ಕತ್ತಿಯಿಂದ ದಕ್ಷನ ರುಂಡವನ್ನೇ ಕತ್ತರಿಸುತ್ತಾನೆ. ಋಷಿಮುನಿಗಳು ಯಜ್ಞ ಮಂಟಪದಿಂದ ಓಡಿ ಹೋಗುತ್ತಾರೆ. ಇದನ್ನು ತಿಳಿದ ಶಿವನು ಕೋಪದಿಂದ ಗುಡುಗು ಸಿಡಿಲಿನೊಂದಿಗೆ ಯಜ್ಞ ನಡೆಯುತ್ತಿರುವ ಸ್ಥಳಕ್ಕೆ ಬರುತ್ತಾನೆ. ಸತಿಯ ಸುಟ್ಟ ದೇಹವನ್ನು ನೋಡಿ ಶಿವನು ತನ್ನನ್ನು ತಾನು ಮರೆಯುತ್ತಾನೆ. ಸತಿಯ ಪ್ರೀತಿ ಮತ್ತು ಅವಳ ಪತಿ ಭಕ್ತಿ ಶಿವನನ್ನು ತಲ್ಲಣಗೊಳಿಸಿತು. ಸುಟ್ಟ ದೇಹವನ್ನು ಕೈಯಲ್ಲಿ ಹಿಡಿದು ಶಿವನು ಜೋರಾಗಿ ಕೂಗಲು ಆರಂಭಿಸಿದನು. ಸುಟ್ಟ ಸತಿಯ ದೇಹವನ್ನು ಶಿವನು ಕೈಯಲ್ಲಿ ಎತ್ತಿಕೊಂಡು ದಾರಿ ತೋರದೆ ಎಲ್ಲ ದಿಕ್ಕುಗಳಲ್ಲೂ ಪ್ರಯಾಣಿಸುತ್ತಾನೆ. ಶಿವ ಮತ್ತು ಸತಿಯ ಅಲೌಕಿಕ ಪ್ರೀತಿಯನ್ನು ಕಂಡು ಸೃಷ್ಟಿಯು ಸ್ತಬ್ಧವಾಯಿತು. ಸೃಷ್ಟಿಯ ಎಲ್ಲ ಚಲನವಲನಗಳು ನಿಂತವು. ಇದರಿಂದ ಸೃಷ್ಟಿಯಲ್ಲಿನ ಜೀವಿಗಳು ರಕ್ಷಣೆಗಾಗಿ ದೇವರನ್ನು ಅಂಗಲಾಚಿದವು. ವಿಷ್ಣು ಸೃಷ್ಟಿಯನ್ನು ಮತ್ತೊಮ್ಮೆ ಸರಿ ಮಾಡಲು ಶಿವನಿಂದ ಮಾತ್ರವೆಂದು ತಿಳಿದು ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನು 51 ಭಾಗಗಳಾಗಿ ಛಿದ್ರಿಸುತ್ತಾನೆ. ಕತ್ತರಿಸಿದ ಆಕೆಯ ದೇಹದ 51 ಭಾಗವು ವಿವಿಧ ಸ್ಥಳಗಳಲ್ಲಿ ಹೋಗಿ ಬೀಳುತ್ತದೆ. ಆ ಸ್ಥಳಗಳನ್ನೇ ಶಕ್ತಿಪೀಠವೆಂದು ಕರೆಯಲಾಗುತ್ತದೆ.
ಸತಿಯ ದೇಹವು ಶಿವನ ಕೈಯಿಂದ ಮರೆಯಾಗುತ್ತಿದ್ದಂತೆ ಶಿವನು ಪ್ರಜ್ಞಾವಂತನಾಗುತ್ತಾನೆ. ಹಾಗೆ ಸೃಷ್ಟಿಯು ಮತ್ತೊಮ್ಮೆ ಕಾರ್ಯನಿರ್ವಹಿಸಲು ಆರಂಭಿಸುತ್ತದೆ.